ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ, ಓ ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೇ ನಮ್ಮವ್ವ ತಾಯಿ, ಕರುಣಿಸಿ ಕಾಯೇ ನಮ್ಮವ್ವ ದೇವಿ. ಓ ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ. ಆ ಪರಶಿವನ ನೀ ಪ್ರತಿರೂಪ ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು ಶಿಷ್ಟರ ರಕ್ಷಿಸು ಉಮಾಮಹೇಶ್ವರಿಯೇ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ತಾಯಿ, ಓ ನನ್ನ ತಾಯಿ, ಓ ನನ್ನ ತಾಯಿ, ಓ ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ, ಓ ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೇ ನಮ್ಮವ್ವ ತಾಯೇ, ಕರುಣಿಸಿ ಕಾಯೇ ನಮ್ಮವ್ವ ದೇವಿಯೇ, ಕರುಣಿಸಿ ಕಾಯೇ ನಮ್ಮವ್ವ ತಾಯೇ, ಕರುಣಿಸಿ ಕಾಯೇ ನಮ್ಮವ್ವ ದೇವಿಯೇ. ಅಮ್ಮ ಶ್ರೀ ಮಹಾಲಕ್ಷ್ಮಿಯೇ ತಾಯಿ, ಈ ಜಗದಲ್ಲಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ ಮಹಾ ತಾಯಿ ನೀನು. ಪ್ರತಿಯೊಂದು ಒಳ್ಳೆ ಕಾರ್ಯದಲ್ಲಿ
ಅಣ್ಣ ಗಂಗಾ, ಅಣ್ಣಂದ್ರೆ ಎಲ್ಲಿ ಹೋಗಿದ್ದಾರೆ ಕಾಣ್ತಾ ಇಲ್ಲ?
ಮಾಮ ಮೊದಲು ಪ್ರಸಾದ ತೆಗೆದುಕೊಬಾ, ಆಮೇಲೆ ಹೇಳ್ತೀನಿ.
ಅರ್ಜುನ್ ಮಾಮ ಇದ್ದಾರಲ್ಲ, ದೇವರಗೆಣ್ಣೂರು ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆ ಇದೆ ಅಂತೆ, ಅಲ್ಲಿಗೆ ಹೋಗಿದ್ದಾರೆ. ಇನ್ನು ಭಾವನವರು ಆ ಜಯರಾಜ ಸಾಹುಕಾರ ನಮ್ಮ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ಟುವ ನೆಪದಲ್ಲಿ ತಮ್ಮ ಆಳುಗಳನ್ನ ಕಳಿಸಿ ಬೇಲಿ ಹಾಕ್ಸಿದಾರಂತೆ. ಅದಕ್ಕೆ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇಷ್ಟಲ್ಲೇ ಬರಬಹುದು.
ಗಂಗಾ, ಇದು ಬಡವರು ಬದುಕುವ ಕಾಲವಲ್ಲಮ್ಮ, ಕಟುಕ ಶ್ರೀಮಂತರು ಬದುಕುವ ಕಾಲ. ಗಾಂಧೀಜಿಯವರು ಹಂಗ ಒಂದು ಮಾತು ಹೇಳಿಲ್ಲ, ಬಡ ರೈತನು ಬದುಕಿದರೆ ಭಾರತವೇ ಬದುಕಿತ್ತು ಅಂತ. ಈ ಫ್ಯಾಕ್ಟರಿ ಎಂಬ ಮೋಹಕ್ಕೆ ಸಿಲುಕಿ ಶ್ರೀಮಂತರ ಅಟ್ಟಹಾಸದಿಂದ ಮೆರೀತಿದ್ದಾರಮ್ಮ, ಶ್ರೀಮಂತರು ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ.
ಮಾಮ ಹೋಗ್ಲಿ ಬಿಡು. ಅಂದ ಹಾಗೆ ಇವತ್ತು ನಿನ್ನ ಬಿಕಾಮ್ ರಿಸಲ್ಟ್ ಇತ್ತಲ್ವಾ, ಏನಾಯ್ತು?
ಅದನ್ನೇ ಹೇಳಕ್ಕಂತ ಬಂದೆ. ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದೆ, ಸ್ವೀಟ್ ತಗೋ.
ಹೌದಾ ಮಾಮ, ಆ ದೇವರು ನಿನ್ನ ಯಾವಾಗ್ಲೂ ನೂರು ಕಾಲ ಸಂತೋಷವಾಗಿ ಸುಖವಾಗಿ ಹೀಗೆ ಚೆನ್ನಾಗಿ ಇಟ್ಟಿರ್ಲಿ.
ಏನಂದಮ್ಮ? ದೇವರು ಚೆನ್ನಾಗಿಟ್ಟಿರ್ಲಿ ಅಂದ. ದೇವರು ಎಲ್ಲಿರುವ ನಮ್ಮ ನಿನ್ನ ದೇವರು? ಕಲ್ಲು ಗುಡಿಯಲ್ಲಿ ಗರ್ಭಗುಡಿಯಲ್ಲಿ ಕಲ್ಲಾಗಿ ಕುಂತು ನಮ್ಮಂತ ಬಡವರು ಪೂಜೆ ಮಾಡಿದ್ರು, ಕೇಳಿದರು ಕೇಳದ ಹಾಗೆ ಕುಳಿತು ಬಿಟ್ಟಿದ್ದಾನಮ್ಮ ನಿನ್ನ ದೇವರು ಅಂದಾಗ ಎಲ್ಲಿರುವ ನಮ್ಮ ನಿನ್ನ ದೇವರು? ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದಾರೆ ಗಂಗ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ನಮ್ಮ ಅಂತರಾಳದಲ್ಲಿರುವ ಆತ್ಮವೇ ದೇವರು ಅಂತ.
ಯಾಕಪ್ಪ ಶಂಕರ್, ದೇವರ ಮೇಲೆ ಕೋಪಿಸಿಕೊಂಡು ಏನೇನು ಮಾತಾಡ್ತಿದ್ದಿಲ್ಲ, ಯಾಕೆ, ಏನಾಗಿದೆ ನಿನಗೆ?
ಅಣ್ಣ
ಬನ್ನಿ ಭಾವ, ಶಂಕರ್ ಮಾಮ ಇವತ್ತು ಇಡೀ ಜಿಲ್ಲೆಗೆನೆ ಬಿಕಾಂ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಅದಕ್ಕೆ ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಇವರು.
ನೋಡು ಶಂಕರ್, ನಮ್ಮ ಜೀವನದ ಹೊರೆಯನ್ನೆಲ್ಲ ಆ ದೇವರ ಮೇಲೆ ಹಾಕಿದ್ರೆ ಹೇಗಪ್ಪ? ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಂದು ಜೀವಿಗೆ ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಕಷ್ಟ ಸುಖ ಅನ್ನೋದು ಆ ಜೀವನದ ಬಂಡಿ ಎರಡು ಗಾಲಿಗಳದಂತೆ, ಅದನ್ನು ನಡೆಸುವನೇ ಅವನು. ಅದಕ್ಕೆ ಅವನಿಗೆ ದೇವರು ಅಂತ ಕರೆಯೋದು.
ಅಣ್ಣ, ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ತಂದೆ ತಾಯಿಗಿಂತ ಮಿಗಿಲಾದ ದೇವರು ಇಲ್ಲ ಅಂತ. ನೀನು ನನಗೆ ಅದಕ್ಕಿಂತ ಮಿಗಿಲನ್ನ ಆಶೀರ್ವಾದ.
ಎದ್ದೇಳು ಶಂಕರ್, ಆ ಮಹಾತಾಯಿ ಆಶೀರ್ವಾದ ಸದಾ ನಿನ್ನ ಮೇಲಿರ್ಲಿ.
ಆ ಮಾಮ, ನೀನು ಓದಿದ ಅನುಗುಣವಾಗಿ ನೀನೊಂದು ನೌಕರಿನ ಪಡೆದುಕೊಂಡ್ರೆ ನಿಜವಾಗ್ಲೂ ನೀನು ಓದಿದ್ದಕ್ಕೂ ಸಾರ್ಥಕ ಆಗುತ್ತೆ.
ನೌಕರಿ ನಮ್ಮಂಥ ಬಡವರಿಗೆಲ್ಲಮ್ಮ ಸಿಗುತ್ತೆ ನೌಕರಿ. ಕಚಡನ ಆಡ್ತಾ ಇರೋ ಈ ಸರ್ಕಾರದಲ್ಲಿ ನಮ್ಮಂಥ ಬಡವರಿಗೆಲ್ಲ ಸಿಗಲ್ಲಮ್ಮ ನೌಕರಿ.
ಯಾಕೆ ಶಂಕರ್, ಯಾಕೆ ಹೇಗೆ ನಿರಾಸೆಯಿಂದ ಮಾತಾಡ್ತಾ ಇದೀಯಾ? ನಿನ್ನ ನೌಕರಿಯ ಸಲುವಾಗಿ ಹುಲಿ ಅಂತ ನಿನ್ನ ಅಣ್ಣ ಅರ್ಜುನನಿಲ್ಲವೇ ಮನೆಯಲ್ಲಿ?
ಅಣ್ಣ, ಆಡು ಹಸಿದು ಬಂದರೆ ಹಿಡಿ ಅಕ್ಕಿ ಕಾಳನ್ನಿಟ್ಟು ಅದರ ಹೊಟ್ಟೆನ ತುಂಬಿಸಬಹುದು. ಆದ್ರೆ ಆನೆ ಹಸಿದು ಬಂದ್ರೆ ಏನ್ ಮಾಡ್ಬೇಕಣ್ಣ? ನಮ್ಮಂತ ಬಡವರ ಕೈಲಿ ಅದು ನೀಗೋ ಮಾತಲ್ಲಣ್ಣ. ಅಣ್ಣ, ಆ ಜೈರೇ ಸಾವುಕಾರನ ಆಳುಗಳು ಹೊಲಕ್ಕೇನೋ ಬೇಲಿ ಹಾಕಿದ್ದಾರಂತೆ, ಏನಾಯ್ತಣ್ಣ ಅದು?
ನೋಡು ಶಂಕರ್, ಆ ಜೈರ ಸಹಕಾರ ಬೇಲಿ ಹಾಕೋದಷ್ಟೇ ಅಲ್ಲ, ನಮ್ಮಂತ ಬಡವರ ಮೇಲೆ ಅಂತ ದನಕರ ದೌರ್ಜನ್ಯ ನಡೆಯುತ್ತಿರುವುದು ಇದೇನು ಹೊಸದೇನಲ್ಲ. ಅದರಲ್ಲೂ ಸಹಿತ ನಮ್ಮ ಹೊಲವನ್ನು ಮಾರಾಟ ಮಾಡಿ ಅಂತ ನೇರವಾಗಿ ಕೇಳ್ತಾನೆ ಆ ಜಯರಾಜ್ ಸಾಹುಕಾರ.
ಅಣ್ಣ, ಸುಮ್ಮನೆ ಕೂತ್ರೆ ಇದು ಬದುಕೋಕೆ ಬಿಡಲ್ಲಣ್ಣ ಸಾಹುಕಾರ ಮಂದಿ. ಅವರಿಗೆ ಎದುರಾಗಿ ನಿತ್ರೇನೆ ನಮ್ಮನ್ನ ಬದುಕಕ್ಕೆ ಬಿಡ್ತಾರೆ. ಅಣ್ಣ, ನಾವೇನಾದ್ರೂ ಸುಮ್ಮನೆ ಕುಂತಿದ್ದೆ ಆದ್ರೆ ಇರೋ 3 ಎಕರೆ ಹೊಲಾನು ಕಳ್ಕೋಬೇಕಾಗುತ್ತೆ. ನಾವು ಅವ್ರಿಗೆ ಎದುರಾಗಿ ನಿಲ್ಬೇಕಣ್ಣ.
ಅಯ್ಯೋ ನೋಡಿ, ನೆನ್ಸುವಷ್ಟರಲ್ಲಿ ಅರ್ಜುನ್ ಮಾಮ ಬಂದೇ ಬಿಟ್ರು.
ನೋಡು ನೋಡು ಶಂಕರ್, ಆ ಜಯರಾಜ್ ಸಾಹುಕಾರ ನಮ್ಮ ಹೊಲಕ್ಕೆ ಬೇಲಿ ಹಾಕುವ ವಿಷಯವನ್ನ ಅರ್ಜುನನಿಗೆ ಹೇಳೋದು ಬೇಡ. ಯಾಕೆಂದ್ರೆ ಅವನು ಮೊದಲೇ ಮುಂಗೋಪಿ, ಸಿಟ್ಟಿನ ಆವೇಶದಲ್ಲಿ ಏನು ಮಾಡೋದಕ್ಕೆ ಹೆಸವನಲ್ಲ.
ನಿನ್ನ ಮಾತಿನಂತೆ ಆಗ್ಲೇನ
ಉಳ್ಳವರು ಶಿವಾಲಯವನ್ನ ಮಾಡಿಹರು, ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಳಸ ಕಾಣ ಕೂಡಲ ಸಂಗಮ ದೇವ. ಅಣ್ಣ, ಈ ವಚನವನ್ನ ನನಗೆ ಸಾರಿ ಸಾರಿ ಹೇಳ್ತಿದ್ದಿ. ಬಡವರು ಈ ಭೂಮಿ ಮೇಲೆ ಹೆಂಗ ಬದುಕಬೇಕಪ್ಪ ಅಂದ್ರ, ಬಡವರು ಬದುಕೋದನ್ನ ನೋಡಿ ಶ್ರೀಮಂತರು ಹೊಟ್ಟೆ ಕಿಚ್ಚು ಪಡಬೇಕು, ಹಂಗ ಬದುಕಬೇಕು ಅಂತ ಹೇಳ್ತಿದ್ದಿ. ಆದ್ರೆ ಇವತ್ತೇನು ನಿನ್ನ ಮುಖದಲ್ಲಿ ಅಂಜಿಕೆಯ ಮಾತು ಬರ್ತಾ ಇದ್ರಣ್ಣ, ಹೇಳು ಏನಾಗಿದೆ ಅಂತ.
ಏನಿಲ್ಲ ಅರ್ಜುನ, ನಿನ್ನ ತಮ್ಮ ಬಿಕಾಂ ಪರೀಕ್ಷೆಯಲ್ಲಿ ಇಡೀ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಅದೇ ಸಂತೋಷ ವಿಷಯವನ್ನ ಸ್ವಲ್ಪ ಮಾತಾಡ್ತಾ ನಿಂತಿದ್ವಿ ಅಷ್ಟೇ.
ಅಣ್ಣ? ಆ ಶ್ರೀರಾಮಚಂದ್ರ ಲಕ್ಷ್ಮಣನಿಗೆ ಆಶೀರ್ವಾದ ಮಾಡಿದಂತೆ ಆಶೀರ್ವಾದ ಮಾಡಿ.
ಎದ್ದೇಳು ಶಂಕರ, ಬಡತನದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ನನ್ನ ತಮ್ಮ ಬಿಕಾಂ ಪದವೀಧರ. ಶಂಕರ, ನೀನಿವತ್ತು ಬಿಕಾಂ ಪದವೀಧರನ ಅಷ್ಟೇ ಅಲ್ಲದೆ ಮುಂದೊಂದು ದಿನ ದಕ್ಷ ಅಧಿಕಾರಿಯಾಗಿ ಮೆರೆಯಬೇಕನ್ನೋದು ನನ್ನ ಆಸೆ ಕಣೋ.
ಮಾಮ, ದೇವರಗೆಣ್ಣೂರು ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆಗೆ ಹೋಗಿದ್ರಲ್ಲ, ಏನಾಯ್ತು?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ಗೆಲುವು ತಂದುಕೊಟ್ಟ. ಕಾರಣ, ಪಾಂಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ ನ್ಯಾಯ ನೀತಿ ಉಳಿಯುತ್ತೆ ಅನ್ನೋ ಭರವಸೆ ಆ ಶ್ರೀಕೃಷ್ಣ ಪರಮಾತ್ಮನಿಗೆ. ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ ನ್ಯಾಯ ನೀತಿಯನ್ನು ಉಳಿಸಿಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಈ ದೇವರಿಗೆ ಎನ್ನುರಾದ ತಾಯಿ ಮಹಾಲಕ್ಷ್ಮೀ ದೇವಿಗೆ. ಆ ತಾಯಿ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ನನ್ನ ಮೇಲಿರುವರೆಗೂ ಇದೊಂದು ಸ್ಪರ್ಧೆಯಲ್ಲ ಗಂಗಾ, ಇಂತಹ 100 ಸ್ಪರ್ಧೆ ಬಂದರೂ ಸೋಲೆಂಬುದು ಬರೆದಿಲ್ಲ ಈ ನಿನ್ನ ಅರ್ಜುನನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ್ನ ಭೇದಿಸಿ ವಿಜಯ ಮಾಲೆ ಧರಿಸಿ ಬಂದ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡ.
ಎದ್ದೇಳು ಅರ್ಜುನ. ನೋಡು, ಬಡವರನ್ನು ಹುರಿದು ತಿನ್ನುವ ಬಂಡ ಶ್ರೀಮಂತರಿಗೆ ಗಂಡು ಹುಲಿಯಾಗು, ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕುವ ತಾಯ್ಗಂಡರಿಗೆ ಮಿಂಡು ಹುಲಿಯಾಗಿ ಹದಗೆಟ್ಟು ಹೋಗುತ್ತಿರುವ ಸಮಾಜದಲ್ಲಿ ಸತ್ಯ ನ್ಯಾಯ ಧರ್ಮವನ್ನು ಎತ್ತಿ ಹಿಡಿದು ಮೂರು ಲೋಕದ ಗಂಡನಾಗಿ ಬಾಳು.
ಆಯ್ತಣ್ಣ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಅಣ್ಣ, ಸತ್ಯವಂತನ ತಮ್ಮನಾಗಿ ನೀನು ಹೇಳುವ ಪ್ರತಿಯೊಂದು ಮಾತನ್ನು ಚಾಚು ತಪ್ಪದೆ ಪಾಲಿಸ್ತೀನಿ. ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುವ ಬಂಡರಿಗೆ ಯಮ ಧರ್ಮನಾಗಿಯೇ, ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹರಿಸುವ ದುಷ್ಟ ದುಶ್ಯಾಸನರ ಪಾಲಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ ಸತ್ಯ ನ್ಯಾಯ ನೀತಿಯಿಂದ ತಲೆ ಎತ್ತಿ ಬಾಳುವೆ ಜಗ ಮೆಚ್ಚಿದ ಮಗನಾಗಿ. ಅಷ್ಟೇ ಅಲ್ಲಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಛತ್ರಪತಿ ಶಿವಾಜಿ ಹುಟ್ಟಿದ ಈ ನಾಡಲ್ಲಿ ಈ ನಾಡ ಕಂಡ ಅದ್ಭುತ ಕಲಾವಿದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ ಕನ್ನಡ ಮಣ್ಣಿನಲ್ಲಿ ಕನ್ನಡ ತಾಯಿಯ ಮಗನಾಗೆ ದುಡಿತೀನಿ, ಕನ್ನಡ ತಾಯಿಯ ಮಗನಾಗೆ ಮೆಡಿತೀನಿ.
ಶಬಾಷ್, ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ನೋಡು ಅರ್ಜುನ, ಕಾರ್ಗತ್ತಲೆ ತುಂಬಿದ ನಮ್ಮ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಸುಖ ಸಂತೋಷ ಅನ್ನುವ ಬೆಳಕು ಮೂಡುತ್ತಿದೆ ನಿನ್ನ ಅಂದ ನಮ್ಮ ಮನೆತನಕ್ಕೆ.
ಹೌದು, ಬೆಳೆದಿನ ಚಂದ್ರಮನಂತೆ ಈ ನಮ್ಮ ಸಂಸಾರ, ಹಾಲಲ್ಲಿ ಸಕ್ಕರೆ ಬೆರೆಸಿ ಕೊಡದಂತಾಯ್ತು ಈ ನಮ್ಮ ಜೀವನ.
ಹೌದು, ಆಯ್ತು, ಇದಕ್ಕೆ ಏನ್ ಮಾಡೋಣಂತೀಯ ಶಂಕರ?
ಈ ಸಂತೋಷದಲ್ಲಿ ಒಂದು ನೀವು ಹಾಡು ಹೇಳ್ಬೇಕಷ್ಟೇ.
ಅಣ್ಣ,
ನಾನು ಹಾಡಿದ್ರೆ ಚೆನ್ನಾಗಿರ, ಎಲ್ಲರೂ ಸೇರಿ ಹಾಡಿದ್ರೆ ಚೆನ್ನಾಗಿರ.
ಎಲ್ರು ಕೂಡಿ ಹಾಡೋನು.